ಏ ಪ್ರಮು, ಪ್ರಮು, ಏ ಪ್ರಮು, ಬಾರೆ ಇಲ್ಲಿ.
ಅಗಳ್ ಸಣಮ್ಮಯ್ಯ, ಎಲ್ಗ ಹೊಲ್ಟಿದ್ದಾಲೇನ? ನೋಡ, ಅಲ್ಲೇ ಸೀರೆ ಬಿಚ್ಚಾಕಿ ಎಂತವ ಡ್ರೆಸ್ ಸಿಕ್ಕೊಂಡಿದ್ದಲ್ಲ, ಹಾ, ತೋಳ್ಕಣ ಅಂತವ. ಊರಗಳು ಜನ ಈಗಲೇ ಆಡ್ಕಂತಾರ ನೀನ್ ನೋಡಿ ಅಂತದ್ರಾಗೆ ಯಾತ ಡ್ರೆಸ್ ಸಿಕ್ಕೊಂಡ್ ಕೂಕೊಂಡಿದ್ದೆ ನೀನು?
ಹೇ, ಹಾಗಲ್ಲ ಪ್ರಮು, ಪ್ರಾಮಿಸ್, ನನಗೆ ಸ್ಯಾರಿ ಹಾಕ್ಕೊಂಡು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಕಣೆ. ನನಗೆ ಈ ಥರ ಡ್ರೆಸ್ಗಳೇ ನನಗೆ ಕಂಫರ್ಟಬಲ್ ಆಗಿರೋದು. ಹಾಂ, ಅದಿರಲಿ, ನಾನೀಗ ಸ್ವಲ್ಪ ಊರಲ್ಲೆಲ್ಲ ಓಡಾಡಿಕೊಂಡು ಮಾತಾಡ್ಸ್ಕೊಂಬರ್ತೀನಿ ಕಣೆ ಅವ್ರನ್ನೆಲ್ಲರೂ. ಕೆಂಚಕ್ಕ, ಬೋರಕ್ಕ, ಮಲ್ಲಕ್ಕ, ರಂಗಕ್ಕ, ಮಂಗಳಕ್ಕ ಇವ್ರನ್ನೆಲ್ಲಾನು ಮಾತಾಡಿಸ್ಕೊಂಡು ಬರ್ತೀನಿ ಕಣೆ. ಹಾಗೆ ಬರಬೇಕಾದ್ರೆ ಪುಟ್ರಂಗಜ್ಜಿ ಇದೆಯಲ್ಲ, ಅವ್ರ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡ್ಸ್ಕೊಂಡು ಬರ್ತೀನಿ ಕಣೆ. ನನಗೂ ತುಂಬ ಬೋರ್ ಆಗುತ್ತಲ್ವಾ, ಅದಕ್ಕೆ.
ಯಾತನ ಮಾಡ್ತಾಳ ಸಣಮ್ಮ ಯಾತ, ನನಗಂತೂ ಹೇಳಿ ಹೇಳಿ ಸಾಕಾಗೋಯೈತಿ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರಿಶಿನ ಕುಂಕುಮ ತಾಮಕ್ ಬಂದಿದ್ರಲ್ಲ, ಅವಾಗ ಒಂದ್ ಯೋಸೋ ಜನ ಹಂಗ್ ಅಂದ್ಕೊಂಡ್ರು, ನೋಡಿ ಈ ಅಮ್ಮನ್ನ ವಯಸ್ಸಾಗಲ್ಲ ಗುಡ್ಗುರಾಗ್ ಸೇರವಳೆ, ವಯಸ್ಸಾಯೈತಿ ಅಮ್ಮನಿಗೆ, ಇವ್ ಅಮ್ಗೆ ಇನ್ನೂನು ಸ್ಟೈಲ್ ಮಾಡ್ಕೊಂಡು ತುಟಿಗೆಲ್ಲ ಲಿಪ್ಟಿಕ್ ಹಾಕೊಂಡು ಅದು ಇದನ್ನು ಅಂತನ ಆಡ್ಕೊಂತಿದ್ರು. ನಾನು ಎಸೆಟೆ ಬಿಡತ್ತ, ನಮ್ಮ ನಮ್ಮರೆಲ್ಲ ಮಾತಾಡ್ಕೊಂಡಿದ್ದು ಅಂತ ಸುಮ್ಮನಾದಿ. ಅದಕ್ಕೆ ಹೇಳ್ತಿರೋದು ನಿನಗೆ.
ಅಯ್ಯೋ ಬಿಡೇ ಪ್ರಮು, ಮಾತಾಡ್ತಿರ್ತಾರಲ್ಲ ನಮ್ಮ ಬಗ್ಗೆ, ಅವ್ರ ಬಾಯೆಲ್ಲ ನಾವು ಮುಚ್ಚಕ್ಕಾಗುತ್ತಾ? ನಮ್ಗೆ ಹೇಗೆ ಕಂಫರ್ಟಬಲ್ ಆಗಿರುತ್ತೋ ಹಾಗೆ ಇರ್ಬೇಕು ಕಣೆ. ಈ ಥರ ಎಲ್ಲ ಅವ್ರು ಆ ಥರ ಅಂತಾರೆ, ಇವ್ರು ಈ ಥರ ಅಂತಂದರೆ ಹೇಗೆ ಪ್ರಮು? ಸರಿ ಕಣೆ, ಆಯಿತು. ನನಗೂ ಮನೇಲಿ ಕೂತು ಕೂತು ಬೋರ್ ಆಗುತ್ತಲ್ವಾ, ಸ್ವಲ್ಪ ಓಡಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಬರ್ತೀನಿ. ಬಾಯ್ ಪ್ರಮು.
ಸರ್ಕಣ್ ಸಣಮಯ್ಯ, ಹುಷಾರು. ಗುಂಡಿ ಗುದ್ರ ಇದಾವ, ಆಮೇಲೆ ನೋಡ್ದಂಗೆ ಕಾಲ್ಗಿಲಿ ಕೆಡಗಿಡು ಬಿದ್ದೀಯ ಹೆಂಗ? ಬೈವಾಗ ಹೋಗು. ಹಂಗೆ ಅಲ್ಲಿ ಹೋಗ್ಬೇಕಾರೆ ಅವ್ನ್ ಸೀನಪ್ಪ ಇರ್ತಾನೆ, ಅವ್ನ್ ಸವಾಸ್ಕ್ ಹೋಗ್ಬೇಡ.
ಯಾರೇ ಅವನು ಸೀನಪ್ಪ? ನೋಡ್ತೀನಿ, ನನ್ನ ಜೊತೆಗೆ ಏನಾದರೂ ಜಗಳಕ್ಕೆ ಬಂದರೆ ಅಷ್ಟೇನಾ? ಹಾಂ, ಕಲಾಸಿ ಪಾಳ್ಯದಲ್ಲಿ ಎದ್ಬಿಟ್ಟು ಗೊರಗುಂಟೆ ಪಾಳ್ಯದಲ್ಲಿ ತೆಗೆದ್ಬಿಡ್ತೀನಿ. ಓ, ನಾನು ಗೊತ್ತಲ್ಲ, ಬೆಂಗಳೂರು ಸ್ಟೈಲ್ ಆಂಟಿ. ಹಾಂ.
ನೀನು ಬೆಂಗಳೂರು ಸ್ಟೈಲ್ ಆಂಟಿ ಆಗಿರ್ಬೋದು, ಆದ್ರೆ ಅವ್ನ್ ಕುಡುಕ್ ಸೀನಪ್ಪನ ಸವಾಸ ನಿಂಗೆ ಗೊತ್ತಿಲ್ಲ. ಹಾ, ಯಾರು CM PM ಬಂದ್ರೇನ ಎದುರು ನಿಂತ್ಕೊಂಡ್ ಮಾತಾಡ್ತಾನೆ ಅಂತ ಅವ್ನ್ ಸೀನಪ್ಪ. ಅವ್ನ್ ಸವಾಸ್ಕ್ ಹೋಗ್ಬೇಡ ನೀನು. ಹಾ.
ತೊಣಸಜ್ಜಿ, ಚೆನ್ನಾಗಿದ್ದೀರಾ? ಯಾಕೆ ಇಲ್ಲಿ ಕೂತಿದ್ದೀರಾ ಹೊರಗಡೆ?
ಯಾರು? ಯಾರು ಮಾತಾಡಿಸ್ತಿರೋದು?
ಏ, ನಾನಜ್ಜಿ, ಗಿರ್ಜಾ, ಬೆಂಗಳೂರು ಗಿರ್ಜಾ. ಹಾ, ನಮ್ಮ ಪ್ರಮೀಳಾ ಇದ್ದಾರಲ್ಲ, ಅವ್ರ ಚಿಕ್ಕಮ್ಮಲ್ವಾ?
ಯಾರು? ನಮ್ಮ ಪ್ರೋಮಿಳ ಸಿಗಮ್ನೆ, ಗಿರ್ಜಮ್ನೆ? ಅಬಾಬಾಬಾಬಾ, ನನ್ನ ತಾಯಿ, ಯೋಸ್ ವರ್ಷ ಆತಮ್ಮ ನಿನ್ನ ನೋಡಿ. ಹಾಂ, ಈಗಲೂ ಕಣ್ಣು ಅಂತ ಏನು ನಿಂಪ್ಳುವ ಕಾಮಲ್ ಕಣೆ ಅಮ್ಮಣ್ಣಿ, ಶಬ್ ಶಬ್ರಿ. ಹ್ಞೂ, ಅದಕ್ಕೆ ಯಾರು ಅಂಬೋದಂದ್ರೆ ಒಟ್ಟು ಗುರ್ತಿಡಿಯೋದು ಕಷ್ಟವಾಕೈತೆ ನನಗೆ. ಹ್ಞೂ, ಚೆನ್ನಾಗಿದ್ಯೇನಮ್ಮ? ಬಾ ಒಳಗೆ ಬಾ, ಕಾಪಿ ಕಾಸ್ತೀನಿ, ಕುಡ್ದೋ ಇವಿಂತೆ.
ಇಲ್ಲ ಕಣಜ್ಜಿ, ನಾನು ಕಾಫಿ ಟೀ ಕುಡಿಯಲ್ಲ. ಸ್ವಲ್ಪ ಶುಗರ್ ಇದೆಯಲ್ವಾ, ಅದರಿಂದ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ. ನಾನು ಕಾಫಿ ಟೀ ಸ್ವೀಟು ಏನು ತಿನ್ನಲ್ಲ ಕಣಜ್ಜಿ. ಹಾಂ, thank you. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಹಾಂ.
ಸರಿ ಕಣ್ತಾಯೇ, ದೇವ್ರು ನೀನು ಚೆನ್ನಾಗಿ ಇಕ್ಕೊಂಡಿರ್ಲಿ. ಹ್ಞೂ, ಹೆಂಗ ಬಂದು ಮಾತಾಡಿಸ್ಕೊಂಡು ಹೋಗ್ತಿಯಲ್ಲ ನನ್ನ, ಅಷ್ಟೇ ಖುಷಿ ನಮ್ಗಿನ್ನೇನು ಹೇಳು ವಯಸ್ಸಾದವ್ರಿಗೆ. ಹ್ಞೂ.
ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕಡುಗಪ್ಪು ಗಣ್ಣಲ್ಲೇ ಕೊಲ್ಲು, ಬಿಗಿದಪ್ಪಿ ತೋಳಲ್ಲೇ ಕೊಲ್ಲು, ಮುದ್ದಾದ ಮಾತಲ್ಲೇ ಕೊಲ್ಲು, ಬಾ ನನ್ನ ಪ್ರೀತಿಲೇ ಕೊಲ್ಲು, ಕ್ಷಣಕ್ಕೊಮ್ಮೆ ಕೊಲ್ಲು, ಕಣಕ್ಕೊಮ್ಮೆ ಕೊಲ್ಲು, ಕಾಡಿಸಿ ಪೀಡಿಸಿ ಮುದ್ದಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ. ನಾಡಿಯಲ್ಲಿ ನೆತ್ತರು ಹರಿಯೋದು ನಿಂತೆ ಹೋದರು, ದೂರಾಗಬೇಡ ತೊರೆದೋಗಬೇಡ ಓ ಪ್ರೀತಿಯೇ ನೀನಿರು. ಪ್ರೀತಿಸೋರು ಎಲ್ಲರೂ ಒಂದಾಗಲಿಲ್ಲ ಆದರೂ, ನಿಜ ಪ್ರೀತಿಗೆಂದು ಅಳಿವಿಲ್ಲವೆಂದು ಇಲ್ಲೆಲ್ಲರೂ ಬಲ್ಲರು. ಈ ಪ್ರೀತಿಯು ಕೈ ಜಾರಿಯು ಎಂದೆಂದಿಗೂ ನೀ ಪ್ರೇಮಿಯೋ, ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ.
ಓ, ಯಾರೋ ನಿಂತ್ಕೊಂಡು ಮಾತಾಡ್ತಿರಂಗ ಇದ್ದಾರೆ. ಹಾಂ, ಯಾರಪ್ಪ ಅವರು? ಓಹೋ, ನಮ್ಮ ಬೆಂಗಳೂರು ಸ್ಟೈಲ್ ಆಂಟಿ. ಹಾಂ, ಗುಡೆ ಮಾರಮ್ಮನವರು. ಹ್ಞೂ, ಇಲ್ಲ, ಈ ಅಮ್ಮನ್ ಮಾತಾಡಿಸಿ ಜಾಸ್ತಿ ದಿನ ಐತೆ, ಮಾತಾಡಿಸ್ಬೇಕು ನಾನು. ಆಂಟಿ, ಆಯ್ ಆಂಟಿ, ಬೆಂಗಳೂರು ಆಂಟಿ, ನೀನು ಬಲು ತುಂಟಿ. ಯಾರೇ ಅಮ್ಮಯ್ಯ ಅದು ಹಂಗ್ ಕೂಯ್ಕೊಂತಾರೆ? ಹಾಂ, ಯಾರು ನೋಡತ್ತ ತಿರ್ಕೊಂಡು?
ನಮ್ಮ ಪ್ರಮು ಹೇಳಿದ್ಲು, ಹ್ಞೂ, ಅವನು ಸೀನಪ್ಪ ಇರ್ತಾನೆ, ಅವನ ಸವಾಸ ಬೇಡ ಅಂತನ. ಬರ್ತಲೇ ಇವಂದೇ ದರ್ಶನ ಆಯ್ತಲ್ಲ. ಥೂ, ಒಂಥರ ಸ್ಲಮ್ ಥರ ಇವನು. ಏನು ಯಾವಾಗಲೂ ಡ್ರಿಂಕ್ಸ್ ಮಾಡ್ಕೊಂಡೇ ಇರ್ತಾನೆ, ರಾಸ್ಕಲ್. ಏಯ್, ನಿನಗೇನು ಅನ್ಸೋದೇ ಇಲ್ವಾ? ಹಾಂ, ನನ್ನೇ ಆಂಟಿ ತುಂಟಿ ಅಂತೀಯಲ್ಲ, ಇಷ್ಟು ವಯಸ್ಸಾಗಿದೆ, ವಯಸ್ಕಾದ್ರೂ ಬೆಲೆ ಕೊಡಬೇಕು ಅನ್ನೋದು ಗೊತ್ತಾಗಲ್ವಾ? ನಾಚಿಕೆ ಆಗಲ್ವೇಂದ್ರೆ ನಿಮಗೆ?
ಓಹೋ, ಏನು ಫುಲ್ಲು ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ ಬೆಂಗಳೂರು ಸ್ಟೈಲ್ ಆಂಟಿ ಅವರು. ಹಾಂ, ನಾಚಿಕೆ, ನನಗೆ ನಾಚಿಕೆ ಆಗೋದನ್ನ ನೀನು ನನಗೆ ಪಾಠ ಮಾಡೋಕೆ ಬಚ್ಚ ನಾಚಿಕೆ ಬಗ್ಗೆನ? ಏ, ಮೊದಲು ನೀನು ಸರಿಯಾದ ಡ್ರೆಸ್ಸಿಗೆ ಮೊದಲು ಕಲ್ತ್ಕ. ಅರ್ಧ ಬರ್ಧ ತೋಳ್ಕಂಬಂತ ಡ್ರೆಸ್ಸಿಗೆಂಬಿಟ್ಟು ಊರು ತುಂಬ ಹೋದ್ರೆ, ನಾಚಿಕೆ ನನಗಾಗ್ಬೇಕ ನಿನಗಾಗ್ಬೇಕಮ್ಮ? ಹಾಂ, ಹೇಳು ನೋಡೋಣ. ಅಮ್ಮಣೇ, ಅವನು ಸೀನು ಅಂತ ಮಾತಾಡ್ಬೇಡ. ಅವನು ಗಂಟ್ಲಿಗತ್ತ ಕುಡ್ದು ಯಾತತ್ತ ಮಾತಾಡ್ತಾನ ಅಂತ ಮಾತಾಡಕ್ ಹೋಗ್ಬೇಡ ನೀನು.
ಏ ಮುಸ್ಲಿ ಗೊಸ್ಲಿ, ಸುಮ್ಮ ಕುಕ್ಕರ್ಸ್ಕಳೆ ಅಲ್ಲಿ. ಸೀನು ಅಂತ ಮಾತಾಡಬೇಡ ಅಂತ ಹೇಳ್ಕೊಡೋದು ನೋಡ ಮುಸ್ಲಿ. ಬಂದ್ ನೋಡೀಗ ತುಂಡ್ದೊಣೆ ತಗೊಂಡು ಏರಿಕಿ ಬಿಡ್ತೀನಿ. ಹ್ಞೂ, ಅಲ್ಲೇ ಗೊಟ್ಟಕೊಂಡ್ಬಿಡ್ಬೇಕು. ಈ ಒಜ್ಜೋಳದ್ ನೋಡು ಮುಸ್ಲಿ.
ನೋಡಿ ಸೀನಪ್ಪ ಅವರೇ, ನಾನು ಪ್ರತಿ ಸಲ ಬಂದಾಗಲೂ ನಮಗೂ ನಿಮಗೂ ತುಂಬ ಜಗಳ ಆಗ್ತಾ ಇದೆ. ಸೊ ನಾವಿನ್ಮೇಲೆ ಈ ಥರ ಇರೋದು ಬೇಡ, ನಾವು ಒಂದ್ಸಲಿ ಕಾಂಪ್ರಮೈಸ್ ಆಗಿಬಿಡೋಣ. ಹಾಂ, ಯಾಕೆ ಜಗಳ ಆಗಬೇಕು? ನಾವು ನೀವು ಫ್ರೆಂಡ್ಸ್ ಆದರೆ ಹೇಗಿರುತ್ತೆ ಅಲ್ವಾ? We are the friends, okay?
Friends, ನಾನು ನೀನು ಫ್ರೆಂಡ್ಸ್? ಹೆಂಗೆ ಸಾಧ್ಯ ಸ್ಟೈಲ್ ಆಂಟಿ ಅವರೇ? ನಮಗೆ ಸ್ಟೈಲ್ ಆಂಟಿ ಸ್ಟೈಲ್ ಮಾಡ್ಕೊಂಡು ಊರು ತುಂಬ ಓಡಾಡೋದು ನನಗೆ ಇಷ್ಟ ಆಗಲ್ಲ. ಊರಿಗೆ ಬಂದಮೇಲೆ ಊರಿನ ಥರ ಇರಬೇಕು, ನೀನು ಬೆಂಗ್ಳೂರಿಗೆ ಹೋದ್ಮೇಲೆ ಯಾವ ಥರ ಮಾಡ್ಕ ನನಗೆ ಬೇಡ. ಈಗ ನೀನು ನನ್ನ ಫ್ರೆಂಡ್ ಮಾಡ್ಕೊಂಡು ನಾನು ನೀನು ಊರು ತುಂಬ ಓಡಾಡಿದ್ರೆ ಕ್ಯಾಕುರ್ಸ್ ಮಕ್ಕೋಗಿತಾರೆ. ನಮ್ಮಮ್ಮ ಪುಟ್ರಂಗಜ್ಜಿ ಐತಲ್ಲ, ಗೊತ್ತಲ್ಲ? ಹಾಂ, ಇಲ್ಲಿವರೆಗೂ ನಿನ್ನೊಂದು ಮಾತು ಬೈದಿಲ್ಲ, ಯಾಕಂದರೆ ನೀನು ಒಳ್ಳೆಯವಳು ಅಂತ ಗೊತ್ತೈತಿ. ಅದು ಬಿಟ್ಟು ಬಟ್ಟೆ ತುಂಡು ಬಟ್ಟೆ ಹಾಕ್ಕೊಂಡು ಓಡಾಡೋದು, ಸ್ಟೈಲಾಗಿ ಮಾತಾಡೋದು ಮಾಡಿದರೆ this is not fair for you and also village. ಗೊತ್ತಾದ? ನಿಮ್ಮ ಹೆಸ್ರೇನು ಹೇಳಿ, ನನ್ಗೆ ಗೊತ್ತಿಲ್ಲ ನಿಮ್ಮ ಒರಿಜಿನಲ್ ಹೆಸರು.
ನನ್ನ ಹೆಸರು ಗಿರ್ಜಾ ಅಂತ. ಹಾಂ.
ಓ, ನಿಮ್ಮ ಹೆಸರು ಗಿರಿಜಾ ಅಂತನಾ? ಸರಿ ಸರಿ, ಆಯಿತು, ಓಕೆ, ನೋ ಪ್ರಾಬ್ಲಮ್. ನೀವಿಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್ ಆಗೋಣ ಅಂತನಾ, don't worry, we are the friends. ಆದರೆ ನೀವು ಜಾಸ್ತಿ ವಯ್ಯಾರ ಆಡ್ಕೊಂಡು ಊರು ತುಂಬ ಓಡಾಡಿದರೆ again I am fighting with you, okay? Okay. ಅಮ್ಮಣೇ, ಏ ಗಿರ್ಜಮ್ಮ, ಅವನ್ ಯಾಕೆ ಮಾತಾಡ್ತೀಯ? ಹೋಗ್ ಸುಮ್ಮನೆ. ಹ್ಞೂ, ಅವ್ನು ಯಾತ ಮಾತಾಡ್ತಾನೆ, ಬಾ ಹೋಗ್ ಬಾ. ಏ ಏ ಏ, ತೊಣಸಿ ತೊಣಸಿ, ಸುಮ್ಮು ಕುಗುರ್ಸ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನೀನು ತಿಮ್ಚಲ ಕಡಲೆ ಬೀಜ, ಕಡಲೆ ಬೀಜಕ್ಕೆ ಇಲಿ ಪಾಷಣ ಹಾಕ್ಯಂಡು ಕೊಟ್ಟು ಬಿಡ್ತೀನಿ, ಒಂದೇ ಸಲ ಗೊಟಕೊಂಡ್ಬಿಡ್ಬೇಕು ನೀನು. ಓ, ಏನು ಹೇಳ್ಕೊಡಲ್ಲ ನೀನು. ಸೀನಪ್ಪ ಕುಡಿತಾನೆ ಅವನು ಹಂಗೆ ಹಿಂಗೆ ಅಂತೀಯ, ಮೊಣಕೈಯಾಗ ಗುದ್ದು ಬಿಡ್ತೀನಿ ಪಟ್ಟೆ ಹಂಗೆ. ಹೋಗಜೆ ಸುಮ್ಮನೆ ಅಳಿಕೆ.